ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my channel. ಇವತ್ತು ನಾವು ಚೈನಾದಲ್ಲಿ ನಾವಿರೋ ಊಶಿ ಅನ್ನೋ ಸಿಟಿಯ ಒಂದು ಓಲ್ಡ್ ಟೌನ್ಗೆ ಹೋಗ್ತಾ ಇದ್ದೀವಿ. ಒಂದು ದೇಶ ಆದಮೇಲೆ ಅಲ್ಲಿ ಸಿಕ್ಕಾಬಟ್ಟೆ ಹಳ್ಳಿಗಳಿರ್ತವೆ. ಹಳ್ಳಿಗಳೇ ಅಲ್ವಾ ದಿಲ್ಲಿಗಳಾಗೋದು. ಚೈನಾದಲ್ಲಿ ಆಲ್ಮೋಸ್ಟ್ ಎಷ್ಟು ಸಿಟಿಗಳಾಗಿದ್ದಾವೆ, ಅವೆಲ್ಲ ಮುಂಚೆ ಹಳ್ಳಿಗಳಾಗೇ ಉಳ್ಕೊಂಡಿದ್ದಿದ್ದು ಅಲ್ವಾ. ಹೀಗೆ ಏನು ಮಾಡ್ತಾರೆ, ಈ ಥರ ಬೆಟ್ಟ ಗುಡ್ಡಗಳ ಹತ್ರ ಇರುವಂಥ ಒಂದು ಹಳ್ಳಿಗಳನ್ನ ಹಾಗೆ ಉಳಿಸ್ಕೊಂಡಿರ್ತಾರೆ. ಈಗ ಈ ಸಿಟಿನಲ್ಲೇ ಸಿಕ್ಕಾಪಟ್ಟೆ ಡೆವಲಪ್ಮೆಂಟ್ ಆಗಿದ್ರೂ ಕೂಡ ಒಂದೊಂದು ಟೌನ್ಗಳಲ್ಲಿ ಈ ಥರ ಬೆಟ್ಟದ ಹತ್ರ ಇರುವಂಥ ಒಂದು ಮನೆಗಳನ್ನೆಲ್ಲ ಹಾಗೆ ಎಕ್ಸಿಬಿಷನ್ ಪರ್ಪಸ್ಗೋಸ್ಕರ ಉಳಿಸ್ಕೊಂಡಿರ್ತಾರೆ. ಅಂದರೆ ಅದಕ್ಕೆ ಒಂಚೂರು ರೀಟಚ್ ಕೊಟ್ಟು ಅವರ ಏನು ಹಿಂದಿನ ಕಾಲದಲ್ಲಿ ಜನಗಳಿದ್ರೋ ಅದನ್ನೆಲ್ಲ ಹಾಗೆ ಉಳಿಸ್ಕೊಂಡಿರ್ತಾರೆ ಇವಾಗಿನ ಪೀಳಿಗೆ ಅವರಿಗೆಲ್ಲ ತೋರ್ಸೋಕ್ಕೋಸ್ಕರ. ನಾವು ಕೂಡ ಇವಾಗ ಅವರ ಒಂದು ಹಳೆ ಟೌನ್ನ ನೋಡೋಕೆ ಬಂದಿದ್ದೀವಿ. ಹೊರ್ಗಡೆ ಎಲ್ಲ ಸಿಕ್ಕಾಪಟ್ಟೆ ಸ್ಟಾಲ್ಸ್ ಎಲ್ಲ ಇಟ್ಕೊಂಡಿದ್ದರು. ಐಸ್ ಕ್ರೀಮ್ ಸ್ಟಾಲ್ ಆಗಿರ್ಬೋದು, ಜ್ಯೂಸ್ ಸ್ಟಾಲ್, ತುಂಬ ಸಿಕ್ಕಾಪಟ್ಟೆ ನಾನ್ ವೆಜ್ ಸ್ಟಾಲ್ಗಳೇ ಇದ್ದಿದ್ದು. ಜೊತೆಗೆ ಒಂದು ಅಲಂಕಾರಿಕ ವಸ್ತು ಅಂತಂದರೆ ಹೇರ್ ಕ್ಲಿಪ್ ಇರ್ಬೋದು, ರಿಬ್ಬನ್ಸ್ ಇರ್ಬೋದು, ಆ ಥರ ಎಲ್ಲ ಅಂಗಡಿಗಳು ಕೂಡ ಇಟ್ಕೊಂಡಿದ್ರು. ಎಲ್ಲ ಸ್ಟಾಲ್ಗಳು ಕೂಡ ಬಣ್ಣ ಬಣ್ಣವಾಗಿ ಪಿಂಕು, ಬ್ಲೂ, ನೀಲಿ ಇದೇ ಥರನೇ ಕಾಣಿಸ್ತಿತ್ತು. ಒಂದು ಜಾತ್ರೆ ಫೀಲೇ ಅನಿಸ್ತಿತ್ತು ನಮಗೆ ಇಲ್ಲಿಗೆ ಬಂದ ಮೇಲೆ, ಈ ಸ್ಟಾಲ್ಗಳೆಲ್ಲ ನೋಡಿದ್ಮೇಲೆ. ಚೈನಾದಲ್ಲಿ ಫೇಮಸ್ ಅಂತ ಅಂದರೆ ಅವರ ಕಾಸ್ಟ್ಯೂಮ್ಗೆ ಯೂಸ್ ಮಾಡುವಂಥ ಚೈನೀಸ್ ಬಾಚಣಿಗೆ, ಚೈನೀಸ್ ಛತ್ರಿಗಳು ಮತ್ತು ಅವರ ಕಡೆ ಇರೋವಂಥ ಒಂದು ಬಾಚಣಿಗೆ ಅಂತೂ ಸಿಕ್ಕಾಪಟ್ಟೆ ಫೇಮಸ್ ಅಂತಲೇ ಹೇಳ್ಬೋದು. ಈ ಮರದ ಬಾಚಣಿಗೆ ತುಂಬ ಚೆನ್ನಾಗಿರುತ್ತೆ ಇಲ್ಲಿ ಚೈನಾದಲ್ಲಿ. ಈ ಬಾಚಣಿಗೆ ನನ್ನ ಹತ್ರ ಮುಂಚೆ ಒಂದಿತ್ತು, ಬಿಫೋರ್ ಪ್ಯಾಂಡಮಿಕ್ ಇಟ್ಕೊಂಡಿದ್ದು, ಬಟ್ ಅದು ಇವಾಗಿಲ್ಲ. ನಾನು ಮತ್ತೆ ಚೈನಾಗೆ ಬಂದಾಗ ಅದು ನನಗೆ ಸಿಕ್ಕಿಲ್ಲ. ಸೊ ಇದಕ್ಕೆ ಇನ್ನೊಂದು ಬಾಚಣಿಗೆ ತೊಗೋತಾ ಇದ್ದೀನಿ, ಈ ಬಾಚಣಿಗೆ ತೊಗೋತಾ ಇದ್ದೀನಿ. ಇದು ಆಲ್ಮೋಸ್ಟ್ ನಮಗೆ ಇಂಡಿಯನ್ ರುಪೀಸ್ ಬಂದು ಐನೂರೈವತ್ತು ಆರುನೂರು ರೂಪಾಯಿ ಆ ಥರ ಆಗುತ್ತೆ. ಈ ಅಂಗಡಿಗಳಲ್ಲಿ ನಮಗೆ ಮರದ ಐಟಮು ತುಂಬಾ ಇದ್ವು. ಎಸ್ಪೆಷಲಿ ಈ ಬಾಚಣಿಗೆಗಳು ಮಾತ್ರ ತುಂಬ ಚೆನ್ನಾಗಿರುತ್ತೆ. ಅದ್ರದ್ದು ಮರದ್ದು ಸ್ಮೆಲ್ ಕೂಡ ಚೆನ್ನಾಗಿ ಬರ್ತಿರುತ್ತೆ ಇಲ್ಲಿ ಈ ಬಾಚಣಿಗೆನಲ್ಲಿ. ತಲೆ ಬಾಚಿದ್ರೆ ಒಂದು ಸ್ಕ್ಯಾಲ್ಪ್ಗೆ ಅಂದರೆ ಏನು ಬುರುಡೆಗೆ ಒಂದು ಮಸಾಜ್ ಫೀಲ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಈ ಪ್ಲಾಸ್ಟಿಕ್ ಬಾಚಣಿಗೆಗಳೆಲ್ಲ ಏನಾಗುತ್ತೆ ಅಂದರೆ ಆ ಸ್ಕ್ಯಾಲ್ಪ್ನ ಕೆರೆದಂಗೆ ಆಗುತ್ತೆ. ಬಟ್ ಇದು ಸ್ವಲ್ಪ ಒಂದು ಮಸಾಜ್ ಥರನೇ ಇರುತ್ತೆ, ಮಸಾಜ್ ಫೀಲಲ್ಲೇ ಇರುತ್ತೆ. ಆಮೇಲೆ ತಲೆ ಬಾಚಿದ್ರೆ ಪೇನ್ ಆಗಬಾರ್ದು, ಚುಚ್ಚೋ ಥರ ಆಗಬಾರ್ದು. ಸೊ ಈ ಬಾಚಣಿಗೆ ತುಂಬ ಚೆನ್ನಾಗಿದೆ. ಸೊ ನಾನು ಕೂಡ ಒಂದು ಬಾಚಣಿಗೆ ತಗೊಂಡಿದ್ದೀನಿ ಇದು. ಆಮೇಲೆ ಚೈನೀಸ್ ಬಂದು ಅವ್ರ ಕಾಸ್ಟ್ಯೂಮ್ಗೆ ಅವರು ಟ್ರೆಡಿಷ್ನಲ್ ಆಗಿ ಹಾಕೊಳ್ಳೋದಂತ ಅಂದರೆ ಛತ್ರಿಗಳು. ಇದು ಚೈನೀಸ್ ಫೇಮಸ್ ಛತ್ರಿಗಳು ಅಂತಲೇ ಹೇಳ್ಬೋದು. ಚೈನಾದಲ್ಲಿ ಅವರು ಡ್ಯಾನ್ಸ್ಗೆ ಅಥವಾ ಅವ್ರ ಕಾಸ್ಟ್ಯೂಮ್ಗಳಿಗೆ ಹಾಕೊಂಡಾಗೆಲ್ಲ ಫೋಟೋಶೂಟ್ಗೆ ಅವರು ಈ ಥರ ಛತ್ರಿಗಳನ್ನ ಯೂಸ್ ಮಾಡ್ತಾರೆ. ನೋಡಿ, ಪಿಂಕ್ ಕಲರ್ ಛತ್ರಿ ಎಷ್ಟು ಚೆನ್ನಾಗಿದೆ ಅಲ್ವಾ.
ಈ ಛತ್ರಿ ನಮ್ಮ ಇಂಡ್ಯಾದ ಒಂದು ಆರುನೂರು ರೂಪಾಯಿ ಆಗುತ್ತೆ. ಇಂಡಿಯಾ ದುಡ್ಡಲ್ಲಿ ಆರುನೂರು ರೂಪಾಯಿ ಆಗುತ್ತೆ. ಎಲ್ಲ ಕಲರ್ಸು ಕೂಡ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು, ಅಟ್ರಾಕ್ಟಿವ್ ಆಗಿ. ಮತ್ತು ಮಕ್ಕಳಿಗೆ ಆಟ ಆಡೋಕ್ಕೆ ಗನ್ಗಳು, ಮತ್ತು ಇದು ಡಿಫ್ರೆಂಟ್ ಟೈಪು ಬೀಸಣಿಗೆ ನೋಡಿ ಇದು. ಆಮೇಲೆ ಇದೇ ಶಾಪಲ್ಲಿ ಒಂದು ರುದ್ರಾಕ್ಷಿಯ ಒಂದು ಬ್ರೇಸ್ಲೆಟ್ ಕೂಡ ಇಟ್ಟಿದ್ರು. ಆಮೇಲೆ ಅಲ್ಲಲ್ಲೇ ಕೆಲವೊಂದು ಶಾಪ್ಗಳಲ್ಲಿ ಈ ಥರ ಚೈನೀಸ್ ಕ್ಲಿಪ್ಗಳು ತುಂಬ ಇತ್ತು. ಇವ್ರ ಕಡೆ ಟ್ರೆಡಿಷ್ನಲ್ ಡ್ರೆಸ್ಗಳೆಲ್ಲನೂ ಹಾಕಿದಾಗ ಅವ್ರು ಈ ಥರ ಕ್ಲಿಪ್ಗಳನ್ನ ಯೂಸ್ ಮಾಡ್ತಾರೆ. ಟ್ರೆಡಿಷ್ನಲ್ ಡ್ರೆಸ್ ಅಂತ ಏನು ಸಪ್ರೇಟ ಅಂತ ಇಂಥ ದಿನನೇ ಹಾಕ್ತಾರೆ ಅಂತ ಏನಿಲ್ಲ ಇವರು. ಬಟ್ ಫೋಟೋಶೂಟ್ಗಳಿಗೆಲ್ಲ ಹಾಕೋತಾರೆ. ಅವ್ರ ಮದುವೆ ಟೈಮ್ಗಳಲ್ಲಿ ಫೋಟೋಶೂಟ್ಗೋಸ್ಕರ ಎಲ್ಲ ಇವರು ಈ ಥರ ಹಾಕ್ತಾರೆ. ಇವ್ರು ಇವಾಗ ಈ ಥರ ಒಂದು ಅರ್ಧ ಪೋನಿಟೈಲ್ನ ಫೋಲ್ಡ್ ಮಾಡಾಕಿ ಈ ಥರ ಕಡ್ಡಿ ಕ್ಲಿಪ್ನ ನೋಡಿ ಎಷ್ಟು ಚೆನ್ನಾಗಿ ಹಾಕ್ತಿದ್ದಾರೆ ಅಂತ. ನೀವು ಯೂಶ್ವಲ್ ಆಗೆಲ್ಲ ಚೈನೀಸ್ ಡ್ರಾಮಾ ಅಥವಾ ಕೊರಿಯನ್ ಡ್ರಾಮಾಗಳೆಲ್ಲ ನೋಡಿದಾಗ ಇದೇ ಥರ ಹೇರ್ ಸ್ಟೈಲ್ ಮಾಡಿ ಹೀಗೆ ಹಾಕಿರ್ತಾರೆ ನೋಡಿ. ಈ ಥರ ಕಾಣಿಸುತ್ತೆ ಇದು. ಅವ್ರ ಜಡೆ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ. ಈಗ ಅವರು ಕೇಶವಿನ್ಯಾಸ ಮಾಡಿದ್ದು ಈಗ ಹಾಕಿದ್ರಲ್ಲ, ಅದೇನೇ ಅವ್ರದ್ದು ಒಂದು ಟ್ರೆಡಿಷ್ನಲ್ ಕಾಸ್ಟ್ಯೂಮ್ ಅಂತಾನೆ ಹೇಳ್ಬೋದು. ಇದೆಲ್ಲ ಇಯರಿಂಗ್ಸು. ಇವಾಗ ನಾವು ಓಲ್ಡ್ ಟೌನ್ನ ಕಡೆ ಹೋಗ್ತಾ ಇದ್ದೀವಿ. ಒಳಗಡೆ ಕಾರ್ಡ್ನ ಸ್ವೈಪ್ ಮಾಡಿ ಹೋಗ್ಬೇಕಿಲ್ಲಿ. ಒಳಗಡೆ ಎಂಟ್ರಿ ಆದಮೇಲೆ ನಮಗೆ ಕಾಣಿಸೋದೇ ಹಳೆ ಕಾಲದ ಒಂದು ಟೌನ್ ಅಂತ ಅಂದರೆ ಒಂದು ಹಳ್ಳಿ ಇದು. ಬೆಟ್ಟದ ಹತ್ರ ಮಾಡ್ಕೊಂಡಿದ್ದು ಮನೆಗಳು ಅಂತಲೇ ಹೇಳ್ಬೋದು. ಇಲ್ಲೂ ಕೂಡ ಒಳಗಡೆ ಒಂದಷ್ಟು ಫುಡ್ದ ಶಾಪ್ಗಳನ್ನ ಇಟ್ಕೊಂಡಿದ್ರು. ಇದು sushi, non veg sushi, famous Chinese ಮತ್ತು ಜಪಾನೀಸ್ ಫುಡ್ ಇದು. ಹೊರ್ಗಡೆ ತುಂಬ ಚಳಿ ಇದೆ, ಬಟ್ ಸ್ವಲ್ಪ ಬಿಸಿಲಿದ್ದಿದ್ರಿಂದ ನಮ್ಮ ಪಾಪುಗೂ ಒಂದು ಐಸ್ ಕ್ರೀಮ್ ಕೊಡಿಸ್ಕೊಂಡು ಮುಂದೆ ಹೋದ್ವಿ. ಸಿಕ್ಕಾಪಟ್ಟೆ ರಶ್ ಇತ್ತು ಓಲ್ಡ್ ಟೌನ್ ಮಾತ್ರ, ಸಿಕ್ಕಾಪಟ್ಟೆ ರಶ್ ಇತ್ತು. ಕಾಲಿಡೋಕ್ಕೂ ಜಾಗ ಇಲ್ಲ ಅಂತಲೇ ಹೇಳ್ಬೋದು. ಒಂದು ಕಡೆಯಿಂದ ಜನ ಬರ್ತಿದ್ರೆ ಅವ್ರ ಮಧ್ಯದಲ್ಲೇ ನಾವು ಒಳಗಡೆ ಹೋಗೋರು ಹೋಗಬೇಕಾಗಿತ್ತು. ಈ ವರ್ಷ ಡ್ರ್ಯಾಗನ್ ಇಯರ್ ಇರೋದ್ರಿಂದ ಮೇಲ್ಗಡೆ ಅಲ್ಲಿ ಟಾಪಲ್ಲಿ ಡ್ರ್ಯಾಗನ್ದು ಒಂದು ಗೊಂಬೆನ ಉದ್ದಕ್ಕೆ ನೇತಾಕಿದ್ದಾರೆ. ಇವಾಗೇ ನಾವು ನಡ್ಕೊಂಡು ಹೋಗ್ತೀವಿ. ಇದೇನೇ ಚೈನಾ ಓಲ್ಡ್ ಟೌನ್ನ ಮನೆಗಳು. ಈಗ ಮೇನ್ ರೋಡಲ್ಲಿ ಏನೇನೋ ಇದಾವೋ ಅದನ್ನೆಲ್ಲ ಕಮರ್ಷಿಯಲ್ ಪರ್ಪಸ್ಗೆ ಯೂಸ್ ಮಾಡ್ಕೊಂಡಿದ್ದಾರೆ. ಕೆಲವೊಂದು ಏನೇನು ಫೇಮಸ್ ಅಂತ ಅಂದರೆ ಈ ಊರಲ್ಲಿ ದೊಡ್ಡ ಮನುಷ್ಯಗಳು ಯಾರು ಇರ್ತಾರೆ, ಹೆಡ್ ಅಂತ ಇರ್ತಾರಲ್ಲ, ಸೊ ಅಂಥವ್ರ ಮನೆಗಳನ್ನ ಸ್ವಲ್ಪ ಹಾಗೆ ಇಟ್ಕೊಂಡಿದ್ದಾರೆ. ಈಗ ನಾವು ಅದರಲ್ಲಿ ಒಂದು ಮನೆಗೆ ಹೋಗ್ತಾ ಇದ್ದೀವಿ. ನೋಡಿ ಹೇಗಿದೆ ಅಂತ. ಇದು ಡ್ಯೂಪ್ಲೆಕ್ಸ್ ಮನೆ ಅಲ್ಲ, ಕೆಳಗಡೆನೇ ಮೇರೆ ಬೇರೆ ಮನೆ, ಮೇಲ್ಗಡೆನೇ ಬೇರೆ ಮನೆ ಥರ ಇದೆ. ನಮ್ಮ ಕಡೆನೂ ತುಂಬ ಹಳೆ ಮನೆಗಳು, ಹಳ್ಳಿ ಮನೆಗಳು ಅಂತಂದರೆ ಮನೆಗೊಂದೊಂದು ಬಾವಿ ಅಂತ ಇರ್ತಾ ಇತ್ತು. ಹಾಗೆಯೇ ಚೈನಾದಲ್ಲೂ ಕೂಡ ಹಳೆ ಮನೆಗಳು ಈ ಥರ ಹೋಲ್ ಟೌನಲ್ಲಿ ಮನೆಗಳಲ್ಲಿ ಈ ಥರ ಒಂದು ತೊಟ್ಟಿ ಆದರೂ ಆಗಿರ್ಬೋದು, ಈ ಥರ ನೀರಿನ ವ್ಯವಸ್ಥೆನ ಮಾಡ್ಕೊಂಡಿರ್ತಾರೆ. ಇದು ಕೂಡ ಚೈನಾದ ಒಂದು ಹಳೆ ಮನೆ, ಪಕ್ಕದಲ್ಲೇ ನೀರಿನ ವ್ಯವಸ್ಥೆ ಇದೆ. ಮತ್ತು ಈ ಥರ ಎಲ್ಲ ಹೊರಗಡೆ ಜಾಗ ಕೂಡ ಬಿಟ್ಕೊಂಡಿದ್ದಾರೆ. ಕೆಳಗಡೆ ಎಲ್ಲ ಏನು ಎಲ್ಲ ಲಾಕ್ ಇತ್ತು. ಈ ಮನೆ ಒಳಗಡೆ ಹೋಗೋಕ್ಕೆ ಎಂಟ್ರಿ ಇರಲಿಲ್ಲ. ಜಸ್ಟ್ ಹೊರಗಡೆ ಮಾತ್ರ ನೋಡಿಕೊಂಡು ಹಾಗೆ ಹೊರಗಡೆ ಬಂದ್ವಿ. ಆವಾಗಲೇ ನೋಡಿದ್ದು ಡ್ರ್ಯಾಗನ್ ಬಾಲ ಇನ್ನೂ ಎಂಡೇ ಆಗಿಲ್ಲ. ಇಷ್ಟುದ್ದ ಆದರೂ ಬಾಲ ಮಾತ್ರ ಇನ್ನೂ ಕೊನೆವರೆಗೂ ಇದೆ. ಅಲ್ಲಲ್ಲೇ ಕಮರ್ಷಿಯಲ್ ಸ್ಟ್ರೀಟ್ನ ಯೂಸ್ ಮಾಡಿದ್ದಾರೆ ಅಂತ ಅಂದರೆ ಹೊರಗಡೆ ಅಂಗಡಿಗಳಿಗೆ ಬಿಟ್ಕೊಟ್ಟಿದ್ದಾರೆ. ಮುಂದುಗಡೆ ಮೇನ್ ರೋಡಲ್ಲಿ ಇರೋವಂಥ ಮನೆಗಳನ್ನೆಲ್ಲನೂ ಅವರು ಅಂಗಡಿಗಳನ್ನಾಗಿ ಬದಲಾಯಿಸ್ಕೊಂಡಿದ್ದಾರೆ.
ಹಳೆ ಕಾಲದಲ್ಲಿ ಇಲ್ಲಿ ಚೈನಾದಲ್ಲಿ ಹಂಚಿನ ಮನೆಗಳೇ ಇದ್ದಿದ್ದು. ಅಂದರೆ ಕಪ್ಪು ಕಲರ್ ಹಂಚು ಇವ್ರದ್ದು. ನಮ್ಮ ಕಡೆ ಏನು ಬ್ರೌನ್ ಕಲರ್ ಹಂಚು ಬರುತ್ತಲ್ಲ, ಸೊ ಅದೇ ಥರ ಕಪ್ಪು ಕಲರ್ ಹಂಚು. ಆ ಹಳೆ ಕಾಲದೇ ಹಾಗೆ ಇಟ್ಕೊಂಡಿದ್ದಾರೆ ಅಂತ ಹೇಳೋಕ್ಕಾಗಲ್ಲ, ಯಾಕೆಂದರೆ ಅದಕ್ಕೆ ಒಂದು ರೀಟಚ್ ಕೊಟ್ಟಿರ್ತಾರೆ. ಈಗ ನಾವು ಬಂದಿರೋದು ಒಂದು ಹಳೆ ಕಾಲದ ಚೈನೀಸ್ ಮನೆ ಒಳಗಡೆ ಬಂದಿದ್ದೀವಿ. ಒಳಗಡೆ ಎಲ್ಲ ನೋಡಿ ಈ ಥರ ಇದೆ, ಸ್ಟೆಪ್ಸ್ ಎಲ್ಲ ಇದೆ. ಮನೆ ಮುಂದ್ಗಡೆ ಒಂದು ತೊಟ್ಟಿ ಇದೆ. ಮನೆ ಮುಂದೆ ನೀರಿದ್ರೆ ಒಂದು ಶುಭ ಸಂಕೇತ ಅಂತಾನೆ ಇರ್ಬೋದು ಅನ್ಸುತ್ತೆ. ಈ ಮನೆ ಒಳಗಡೆ ಡೋರ್ ಒಳಗೆ ಎಂಟ್ರಿ ಆಗ್ತಿದ್ದಂಗೆ ನಮಗೆ ಕಾಣಿಸೋದು ಈ ಮನೆಯ ಓನರ್ದು ಸ್ಟ್ಯಾಚ್ಯೂ. ಮತ್ತು ಅವರು ಎಷ್ಟು ವರ್ಷದಿಂದ ಎಷ್ಟು ವರ್ಷದವರೆಗೂ ಇದ್ದರು ಈ ಮನೆಯಲ್ಲಿ ಅಂತ ಅಲ್ಲೇ ಮೆನ್ಷನ್ ಮಾಡಿದ್ದಾರೆ. ಸಾವಿರದ ನೂರ ಎಂಬತ್ತೊಂದನೇ ಇಸ್ವಿನಲ್ಲಿ ಇವರು ಸತ್ತಿದ್ದಂತೆ. ಅಂದರೆ ಅಷ್ಟು ಹಳೆ ಮನೆ ಇದು, ಅವ್ರು ವಾಸ ಮಾಡಿದ ಮನೆ ಇದು, ಅಷ್ಟು ಹಳೆ ಮನೆ. ಬಟ್ ಅಂದರೆ ಇಲ್ಲಿ ಕಿಚನೇ ಆಗಲಿ ಹಾಲ್ ಯಾವುದು ಅಂತ ಎಲ್ಲ ಏನೂ ಇಲ್ಲ, ಜಸ್ಟ್ ಒಂದು ಪ್ಲೇನಾಗಿ ಓಪನ್ ಆಗಿ ಬಿಟ್ಟಿದ್ದಾರೆ. ಮೋಸ್ಟ್ಲಿ ಆ ಕಾಲದಲ್ಲಿ ಕಿಚನ್ ಅಂತ ಎಲ್ಲ ಸಪ್ರೇಟಾಗಿ ಇರಲಿಲ್ಲ ಅಂತ ಅನಿಸುತ್ತೆ. ಮರಗಳೆಲ್ಲ ನೋಡಿ ಅಲ್ಲಿ ಯೂಸ್ ಮಾಡಿರೋದು ಹಳೆ ಕಾಲದ ಥರನೇ ಇದೆ. ಕಿಟಕಿಗಳು ತುಂಬ ದೊಡ್ಡದಾಗಿದೆ. ಕೆಳಗಡೆ ಬಗ್ ನೋಡಿದ್ರೆ ಪ್ಯಾಸೇಜ್ ಇದೆ ಗಾಳಿ ಬೆಳಕಿಗೆ, ಮತ್ತು ಹಿಂದ್ಗಡೆ ಮನೆಯವರು ಎಲ್ಲ ಕಾಣಿಸುತ್ತೆ, ಹಿಂದ್ಗಡೆ ಮನೆ ಕಿಟಕಿ ಎಲ್ಲ. ಸೊ ಹಿಂದ್ಗಡೆ ಹೀಗೆ ಬಂದರೆ ಈ ಮನೆಯದು ಒಂದಷ್ಟು ಮ್ಯೂಸಿಯಂ ಥರ ಇಟ್ಟಿದ್ದಾರೆ. ಮನೆ ಕಟ್ಟೋಕ್ಕೆಲ್ಲ ಏನೇನು ಯೂಸ್ ಮಾಡಿದ್ದಾರೆ, ಅವ್ರು ಯೂಸ್ ಮಾಡಿದಂಥ ಒಂದು ಬುಕ್ಕು, ಅವ್ರು ಬರೆದಿರೋ ಲಿಪಿಗಳೆಲ್ಲ ಇಟ್ಟಿದ್ದಾರೆ. ಈ ಮನೆಯ ಹಳೆ ಫೋಟೋಗಳು ಮತ್ತು ಈ ಮನೆಯಲ್ಲಿ ಯಾರ್ಯಾರು ವಾಸವಾಗಿದ್ರು ಅದರದ್ದು ಒಂದಷ್ಟು ಹಳೆ ಫೋಟೋಗಳು ಮತ್ತು ಫೋಟೋಗಳು ಇಲ್ಲದೆ ಇರೋದ್ರಿಂದ ಇಲ್ಲದೆ ಇರೋದು ಪೇಂಟಿಂಗಲ್ಲಿ ಮಾಡಿ ಇಟ್ಟಿದ್ದಾರೆ. ಮತ್ತು ಬುಕ್ಸ್ಗಳು ಕೂಡ ಇದ್ದಾವೆ, ಹಳೆ ಕಾಲದ ಬುಕ್ಸು, ಅದನ್ನೆಲ್ಲ ಗ್ಲಾಸಿಗೆ ಹಾಕಿ ಇಟ್ಬಿಟ್ಟಿದ್ದಾರೆ. ಆಮೇಲೆ ಚೈನೀಸಲ್ಲಿ ಬರೆದಿರೋದ್ರಿಂದ ನಮ್ಗೆ ಅರ್ಥನೂ ಆಗಲ್ಲ. ಹಾಗೆ ಪಕ್ಕಕ್ಕೆ ಬಂದರೆ ಈ ಥರ ಒಂದು ಹಳೆ ಮನೆಯಲ್ಲೇ ಒಂದು ಚೈನಾದ ಫ್ಯಾನ್ಸಿ ಡ್ರೆಸ್ ಇಟ್ಟಿದ್ದಾರೆ ಇಲ್ಲಿ. ಇಲ್ಲಿ ಚಿಕ್ಕ ಮಕ್ಕಳು ಮತ್ತು ದೊಡ್ಡವರು ಎಲ್ಲರಿಗೂ ಫ್ಯಾನ್ಸಿ ಡ್ರೆಸ್ ಕೂಡ ಸಿಗುತ್ತೆ ಇಲ್ಲಿ. ಅಲ್ಲಲ್ಲೇ ಒಳಗಡೆನೆ ನಾವು ಯಾವ್ದು ಸೆಲೆಕ್ಟ್ ಮಾಡ್ತೀವಿ ಡ್ರೆಸ್ನ, ಆ ಸೆಲೆಕ್ಟ್ಗೆ ಆ ಡ್ರೆಸ್ಗೆ ತಕ್ಕಂತೆ ಮೇಕಪ್ನ ಕೂಡ ಮಾಡಿಕೊಡ್ತಾರೆ. ನಾನು ಕೂಡ ಮುಂಚೆ ಅಂದರೆ ಬಿಫೋರ್ ಪ್ಯಾಂಡಮಿಕ್ ಈ ಥರ ಡ್ರೆಸ್ ಹಾಕಿ ಮೇಕಪ್ ಮಾಡಿಸ್ಕೊಂಡು ಫೋಟೋ ಹೊಡೆಸ್ಕೊಂಡಿದ್ದೆ. ಇಲ್ಲಿ ಚಿಕ್ಕ ಚಿಕ್ಕ ಮಕ್ಕಳಿಗೂ ಬಟ್ಟೆಗಳು ಸಿಗುತ್ತೆ, ಜೆಂಟ್ಸ್ಗೆ ಲೇಡೀಸ್ಗೆ ಎಲ್ಲರಿಗೂ ಚೈನೀಸ್ದು ಒಂದು ಟ್ರೆಡಿಷ್ನಲ್ ಕಾಸ್ಟ್ಯೂಮ್ನ ಹಾಕ್ಕೊಂಡು ಫೋಟೋ ಹೊಡೆಸ್ಕೋಬೋದು. ವೀಕೆಂಡ್ಸಲ್ಲಿ ಇಲ್ಲ ಅಂದರೆ ಚೈನೀಸ್ ಯಾವ್ದಾದ್ರು ಸ್ಪೆಷಲ್ ಹಾಲಿಡೇಸ್ ಟೈಮಲ್ಲಿ ಈ ಥರ ಬಟ್ಟೆಗಳು ಹಾಕೊಂಡು ಫೋಟೋ ಹೊಡ್ಸ್ಕೊಳ್ಳೋರು ತುಂಬ ಜನ ಜಾಸ್ತಿ ಇದ್ದಾರೆ ಇಲ್ಲಿ. ಆಮೇಲೆ ಪ್ರೈಸ್ ಕೂಡ ತುಂಬ ಜಾಸ್ತಿ ಇರುತ್ತೆ ಈ ಥರ ಟೈಮಲ್ಲಿ. ಆಮೇಲೆ ಹಳ್ಳಿ ಅಂದಮೇಲೆ ಹಳ್ಳಿಗೊಂದು ದೇವಸ್ಥಾನ ಬೇಕಲ್ವಾ, ಸೊ ಹಾಗೆ ಈ ಚೈನಾದ ಒಂದು ಓಲ್ಡ್ ಟೌನಲ್ಲಿ ಚೈನಾದ ಒಂದು ದೇವಸ್ಥಾನ ಕೂಡ ಇಟ್ಟಿದ್ದಾರೆ. ನಾವು ನಮ್ಮ ದೇವಸ್ಥಾನದಲ್ಲಿ ದೀಪ ಹಚ್ತೀವಿ, ಚೈನೀಸ್ ಹಾಗೆ ಕ್ಯಾಂಡಲ್ ಹಚ್ತಾರೆ. ನಾವು ಗಂಧದ ಕಡ್ಡಿನಲ್ಲಿ ದೇವರಿಗೆ ಬೆಳಗ್ತೀವಿ. ಚೀನಿಯರು ಕೂಡ ದೊಡ್ಡ ದೊಡ್ಡ ಗಂಧದ ಕಡ್ಡಿನಲ್ಲಿ ಅವ್ರ ದೇವ್ರಿಗೆ ಬೆಳಗಿ ಪೂಜೆ ಮಾಡ್ತಾರೆ. ಮರಗಳಿಗೆ ಬಣ್ಣ ಬಣ್ಣದ ದಾರ ಥರ ಕಟ್ಟಿದ್ದಾರೆ, ಕೆಂಪು ದಾರ. ಗಾಳಿ ಬಡ್ತಕ್ಕೆ ಸಖತ್ತಾಗಿ ಹಾರಾಡ್ತಿತ್ತು ಅದು. ಇದು ದೇವಸ್ಥಾನದ ಒಂದು ಮುಖ್ಯ ದ್ವಾರ ಅಂತ ಹೇಳ್ಬೋದು. ಒಳಗಡೆ ಎಂಟ್ರಿ ಆದರೆ ಯಾರೋ ಗುರುಗಳನ್ನ ಫೋಟೋಗಳ ಒಂದು ಸ್ಟ್ಯಾಚ್ಯೂನ ಇಟ್ಟಿದ್ದಾರೆ.
ಇವರು ಅಡ್ಬೀಳೋದು ಇದೇ ಥರ ಚೈನೀಸು. ನಾವು ಹೇಗೆ ತಲೆನ ಕೆಳಗಿಟ್ಟು ಅಡ್ಬೀಳ್ತೀವಿ, ಇವರು ಈ ಥರ ಒಂದು ಸ್ಟೂಲ್ ಹಾಕೊಂಡಿರ್ತಾರೆ, ಸ್ಟೂಲ್ ಮೇಲೆ ನಿಂತ್ಕೊಂಡು ಅಡ್ಬೀಳ್ತಾರೆ. ಈಗ ನಾವು ಇನ್ನೊಂದು ಮನೆಗೆ ಬಂದಿದ್ದೀವಿ, ಹಳೆ ಮನೆ ಇದೂ ಕೂಡ. ಅಷ್ಟು ಹಳೆ ಕಾಲದಲ್ಲೇ ಡ್ಯೂಪ್ಲೆಕ್ಸ್ ಮನೆಗಳನ್ನ ಮಾಡ್ಕೊಂಡಿದ್ರು ಇಲ್ಲಿ. ಬಟ್ ಈ ಥರ ಎಲ್ಲ ನೋಡಿ ಒಳಗಡೆ ನೀರಿನ ವ್ಯವಸ್ಥೆಗಳೆಲ್ಲ ಮಾಡ್ಕೊಂಡಿದ್ದಾರೆ. ಒಂದು ಚಿಕ್ಕ ಚಿಕ್ಕ ಪಾಂಡ್ ಥರನೇ ಇಟ್ಕೊಂಡ್ಬಿಟ್ಟಿದ್ದಾರೆ ಮನೆ ಒಳಗಡೆ ಅಂತಲೇ ಹೇಳ್ಬೋದು. ತೊಟ್ಟಿಗಳಾದರೆ ಇವು ಮನೆ ಒಳಗಡೆ ಈ ಥರ ಇದೆ. ಈ ಥರ ಮನೆಗಳನ್ನ ನಾವು ಯೂಶ್ವಲ್ ಆಗಿ ಚೈನೀಸ್ ಡ್ರಾಮಾಗಳು ಮತ್ತು ಕೊರಿಯನ್ ಡ್ರಾಮಾಗಳೆಲ್ಲ ಇದೇ ಥರ ಹಳೇ ಟೌನ್ಗೆ ಹೋಗಿ ಅವರು ಸೀರಿಯಲ್ಗಳನ್ನ ತೆಗೆಯೋದು. ಈ ಮನೆ ಎಷ್ಟು ಹೈಟಲ್ಲಿದೆ, ಸಿಕ್ಕಾಪಟ್ಟೆ ಹೈಟಲ್ಲಿತ್ತು. ಆಮೇಲೆ ಈ ಮನೆಯಲ್ಲಿ ವಾಸ ಆಗಿದ್ದ ಚೇರ್ ಮತ್ತು ಕಬೋರ್ಡ್ಗಳೆಲ್ಲ ಹಾಗೆ ಇಟ್ಟಿದ್ದಾರೆ. ಇನ್ನು ಹಳ್ಳಿ ಮನೆಯ ನೆಲಗಳು ಬಂದು ಸಿಮೆಂಟ್ ನೆಲಗಳು, ನೆಲಗಳೆಲ್ಲ ಸಿಮಿಲರ್ ಆಗೇ ಇದೆ. ನಮ್ಮ ಕಡೆ ಏನು ಸಗಣಿನಲ್ಲಿ ಸಾರಿಸ್ಕೋತಾ ಇದ್ರು ನೆಲನ, ಮಣ್ಣಿನ ನೆಲನ. ಈಗ ಮಾಮೂಲಿ ನೆಲ ಅಂತಂದರೆ ಇದೇ ಥರ ತಾನೇ ನಮ್ಮ ಕಡೆನೂ ಇರ್ತಾ ಇದ್ದಿದ್ದು ನೆಲ. ಜೊತೆಗೆ ಇಲ್ಲಿ ಒಂದಷ್ಟು ಸ್ಪೇಸ್ ಇದೆ ಗಾಳಿ ಬೆಳಕು ಬರೋದಕ್ಕೆ. ಈ ಕಡೆ ಸೈಡು ಲಾಕ್ ಮಾಡಿಬಿಟ್ಟಿದ್ದಾರೆ ಡ್ಯೂಪ್ಲೆಕ್ಸ್ ಮನೆನ, ಮೇಲ್ಗಡೆ ಹೋಗಿ ನೋಡೋಕ್ಕೆ ಎಂಟ್ರಿ ಇರಲಿಲ್ಲ. ಈ ಓಲ್ಡ್ ಟೌನಲ್ಲಿ ಎಲ್ಲಂದ್ರಲ್ಲಿ ಬರೀ ಹಳೆ ಮನೆಗಳು, ಹಳೆ ಬಿಲ್ಡಿಂಗ್ಗಳೇ ಕಾಣಿಸುತ್ತೆ. ಅದಕ್ಕೆ ಒಂದಷ್ಟು ತುಂಬ ಡೆಕೋರೇಷನ್ ಮಾಡಿ ಮತ್ತು ಮೇನ್ ಮೇನ್ ಆಗಿರೋ ಎಂಡ್ ರೋಡ್ ಸೈಡಲ್ಲಿರೋ ಆ ಮನೆಗಳನ್ನ ಅಂಗಡಿಗಳಾಗಿ ಕನ್ವರ್ಟ್ ಮಾಡಿದ್ದಾರೆ. ಆಮೇಲೆ ಸಿಕ್ಕಾಪಟ್ಟೆ ಸ್ಟಾಲ್ಗಳಿದ್ವು, ಮಕ್ಳಿಗೆ ಆಟ ಸಾಮಾನಾಗಿರ್ಬೋದು, ಕ್ಲಿಪ್ಸ್ಗಳಾಗಿರ್ಬೋದು, ಎಷ್ಟೊಂದು ಸಾಮಾನುಗಳಿಟ್ಟಿದ್ರು ಇಲ್ಲಿ ಹೊಸ ಹೊಸ ಥರ. ಇದು ನೋಡಿ ಟಕ್ಕ ಟಿಕ್ಕಿ ಕ್ಲಿಪ್ಪು, ಇದಕ್ಕೆ ಬಿಳಿ ಮಣಿ ಹಾಕಿ ಮಾಡಿರೋದು, ತುಂಬ ಚೆನ್ನಾಗಿತ್ತು ಇದು ಟಕ್ಕ ಟಿಕ್ಕಿ ಕ್ಲಿಪ್ಪು. ಹತ್ರದಲ್ಲೇ ಇಲ್ಲೇ ಒಂದು ಚೈನೀಸ್ದು ಒಂದು ಟೀ ಶಾಪ್ ಇತ್ತು. ಅವ್ರು ನ್ಯೂ ಇಯರ್ ಇದ್ದಿದ್ದರಿಂದ ಸ್ವಲ್ಪ ಡೆಕೋರೇಷನ್ ಎಲ್ಲ ಹಾಗೆ ಗ್ರ್ಯಾಂಡಾಗೆ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಆಮೇಲೆ ಇಲ್ಲೊಂದು ಕ್ಲಿಪ್ ಇದೆ. ಈ ಕ್ಲಿಪ್ಪು ಚೈನಾದಲ್ಲಿ ಸಿಕ್ಕಾಪಟ್ಟೆ ಫೇಮಸ್. ಈಗ ಯಾರು ನೋಡಿದ್ರು ಈ ಕ್ಲಿಪ್ ಹಾಕೊಂಡಿರ್ತಾರೆ. ನನ್ನ ಹತ್ರನೂ ಕೂಡ ಒಂದು ವೈಟ್ ಕಲರ್ ಇದೆ ಈ ಕ್ಲಿಪ್ಪು. ವಿಂಟರ್ ಸೀಸನಲ್ಲಿ ಈ ಥರ ಉಲ್ಲನ್ ಥರ ಇರೋ ಕ್ಲಿಪ್ಗಳು ಎಲ್ಲ ತುಂಬ ಫೇಮಸ್ ಇಲ್ಲಿ. ಚೈನಾ ಓಲ್ಡ್ ಟೌನಲ್ಲಿ ಸಿಕ್ಕಾಪಟ್ಟೆ ಟೀ ಶಾಪ್ಸ್ ಇತ್ತು. ಈ ಓಲ್ಡ್ ಟೌನಿಗೆ ಬಂದಮೇಲೆ ಒಂದು ಸ್ವಲ್ಪ ಟೀ ಟೇಸ್ಟ್ ಮಾಡಲೇಬೇಕು. ನಾವು ಕೂತ್ಕೊಂಡು ಒಂದು ಚಿಕ್ಕದಾಗಿ ಒಂದು ಗ್ರೀನ್ ಟೀನ ಕುಡ್ಕೊಂಡು ನೆಕ್ಸ್ಟು ಮುಂದಿನ ಪಯಣ ಮಾಡೋಕ್ಕೆ ಹೋದ್ವಿ. ಆಲ್ಮೋಸ್ಟ್ ನಾವೀಗ ಎಂಡಿಗೆ ಬಂದಿದ್ದೀವಿ. ಹೊರಗಡೆ ಒಂದು ಗೊಂಬೆ ನಡ್ಕೊಂಬರ್ತಾ ಇತ್ತು. ಗೊಂಬೆ ಅಂತಂದರೆ ಒಳಗಡೆ ಮನುಷ್ಯರಿದ್ದಾರೆ, ಪಾಪ ಎಷ್ಟು ತೂಕ ಹೊತ್ಕೊಂಡು ನಡ್ಕೊಂಬರ್ತಿದ್ದಾರೆ ಎಲ್ಲರಿಗೂ ಎಂಟರ್ಟೈನ್ ಮಾಡೋದಕ್ಕೆ. ಅಲ್ಲಿ ಮುಂದೆ ನಡ್ಕೊಂಬರುವಾಗ ನಮಗೆ ಕಾಣಿಸಿದೆ ಈ ಪೇಂಟಿಂಗು. ನಮ್ಮ ಪಾಪುದು ಬರ್ಸೋಣ ಅಂತ ಅಂದ್ಕೊಂಡ್ವಿ, ಬಟ್ ನಮಗೆ ಟೈಮ್ ಇರಲಿಲ್ಲ, ಆಲ್ಮೋಸ್ಟ್ ಸಂಜೆ ಆಗೋಗಿತ್ತು. ಒಬ್ರದ್ದು ಫೋಟೋ ಇಸ್ಕೊಂಡು ಬರೆಯೋದಕ್ಕೆ ಅವ್ರಿಗೆ ಮಿನಿಮಮ್ ಅಂದರೂ two two and half hours ಬೇಕಂತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಈ ವಿಡಿಯೋಗೊಂದು ಮೆಚ್ಚುಗೆ ಇರಲಿ, ಮತ್ತು ಇಷ್ಟ ಆಗಲಿಲ್ಲ ಅಂದರೆ ಡೈರೆಕ್ಟಾಗಿ ಡಿಸ್ಲೈಕ್ ಮಾಡಿ. ನನ್ನ ಚಾನಲ್ಗೆ ಯಾರಾದರೂ ಹೊಸಬ್ರಾಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಮತ್ತೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ. Thank you so much for watching. Bye bye.